ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಈ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಯೂಶ್ವಲಿ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಸ್ವೀಟ್ ಅಂತ ಮಾಡ್ತಾರೆ. ಈ ರೆಸಿಪಿ ನೀವು ಫಸ್ಟ್ ಟೈಮ್ ಮಾಡತ್ತಿದ್ರ ಇಲ್ಲ ಭಾಳ ಸಲ ಮಾಡಿದ್ರು ಇದನ್ನು ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ಟೇಸ್ಟ್ ಪರ್ಫೆಕ್ಟಾಗಿ ಬರುತ್ತೆ. ನಿಮಗೂ ಪರ್ಫೆಕ್ಟ್ ಟೇಸ್ಟ್ ಬೇಕಂತಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಾರ್ದ ಕಂಪ್ಲೀಟಾಗಿ ಕೊನೆ ತನಕ ನೋಡಿರಿ. ಈ ಸ್ವೀಟ್ನ ನೀವು 15-20 ದಿನ ಇಟ್ಕೊಂಡು ತಿನ್ಬೋದು. ಇದನ್ನು ಹಬ್ಬಕ್ಕಷ್ಟೇ ಮಾಡ್ಬೇಕಂತೇನಿಲ್ಲ, ಮನ್ಯಾಗ ಹಂಗೆ ಮಾಡಿ ಇಟ್ಕೊಂಡು ಯಾವಾಗ ಬೇಕಾದರೂ ತಿನ್ಬೋದು. ಮನ್ಯಾಗಿರೋ ಈಸಿ ಇಂಗ್ರೀಡಿಯೆಂಟ್ಸ್ ಭಾಳನೂ ಏನು ಬೇಕಾಗೋದಿಲ್ಲ. ನಾ ಇಲ್ಲಿ ಒಂದು ದೊಡ್ಡ ಕಪ್ಲೆ ಗೋಧಿ ಹಿಟ್ಟು ತೊಗೊಳತ್ತೇನೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾದ್ಲಿಗಂತನ ಗಿರಣಿ ಒಳಗೆ ಸ್ವಲ್ಪ ಗೋಧಿ ಹಿಟ್ಟನ್ನ ದಪ್ಪಗೆ ಬೀಸಿ ಕೊಡ್ತಾರೆ. ಅದಿಲ್ಲಪ್ಪ ಅಂತಂದ್ರೆ ನಾರ್ಮಲ್ ಗೋಧಿ ಹಿಟ್ಟು ತೊಗೊಂಡು 1 ಕಪ್ ಗೋಧಿ ಹಿಟ್ಟಿಗೆ ಒಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ರವೆ ಮಿಕ್ಸ್ ಮಾಡಿಕೊಂಡು ಹಾಕೋಬೋದು. 1 ಕಪ್ ಗೋಧಿ ಹಿಟ್ಟು, ಮಾದ್ಲಿ ಹಿಟ್ಟಂತೂ ಅಂತಾರೆ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕು. ಆದ್ರೆ ಗಟ್ಟಿ ಇರ್ಬೇಕು ಹಿಟ್ಟು, ಮೆತ್ತಗೆ ಮಾಡ್ಕೋಬಾರ್ದು. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡತ್ತವರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕಂಪ್ಲೀಟಾಗಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನೋಡತ್ತಿದ್ರೆ ನೀವು ಹೆಚ್ಚ ಏನೇನು ಹಾಕ್ತೀರಿ ಅಂತ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ. ಹಿಟ್ಟದು ನಾದಿದ ಮ್ಯಾಗ ನೆನೆಯೋದೇನು ಬೇಡ, ಚಪಾತಿ ಹಿಟ್ಟು ಥರ ಇದನ್ನು ಲಟ್ಟಿಸ್ಕೋಬೇಕು. ದೊಡ್ಡ ದೊಡ್ಡ ಉಳ್ಳಿ ಮಾಡ್ಕೋಬೇಕು. ಒಂದು 2-3 ಚಪಾತಿ ಆಗುವಷ್ಟು ಸೇರಿಸಿ ಒಂದು ಉಳ್ಳಿ ಮಾಡ್ಕೋಬೇಕು. ನಾ ಇಲ್ಲಿ ಒಂದು ಕಪ್ಪಿಗೆ 2ರಿಂದ 3 ಉಳ್ಳಿ ಆಗ್ತಾವೆ. ನೀವು ದಪ್ಪಗೆ ಮಾಡ್ಕೊಂಡ್ರೆ 2 ಆಗ್ತಾವೆ, ಇಲ್ಲ ಸ್ವಲ್ಪ ಇದು ಮಾಡ್ಕೊಂಡ್ರೆ ಒಂದು 3 ಆದರೂ ಆಗ್ತಾವೆ. ಇದನ್ನು ಚಪಾತಿ ಥರ ಲಟ್ಟಿಸ್ಕೋಬೇಕು. ಆದರೆ ಇಲ್ಲಿ ನಾ ತೋರಿಸ್ದಂಗೆ ದಪ್ಪ ಲಟ್ಟಿಸ್ಕೋಬೇಕು, ತೆಳ್ಳಗಿರಬಾರ್ದು. ದಪ್ಪಗೆ ನೀವು ಹಂಗಾರ ಲಟ್ಟಿಸ್ಕೋಬೋದು, ಇಲ್ಲ ಸ್ವಲ್ಪ ಹಿಟ್ಟು ಹಚ್ಚಾದರೂ ಲಟ್ಟಿಸ್ಕೋಬೋದು. ಲಟ್ಟಿಸ್ಕೊಂಡು ಹಂಚಕ್ಕಾದ್ಮ್ಯಾಗ ಚಪಾತಿ ಹೆಂಗೆ ಬೇಯಿಸ್ಕೋತಿಲ್ಲ ಹಂಗೆ ಎರಡೂ ಕಡೆ ಬೇಯಿಸ್ಕೋಬೇಕು. ಆದರೆ ಇದಕ್ಕೆ ಎಣ್ಣೆ ತುಪ್ಪ ಅದು ಏನೂ ಹಚ್ಚಬಾರ್ದು. ಭಾಳ ಕಪ್ಪಾಗುವಂಗೂ ಬೇಯಿಸ್ಕೋಬಾರ್ದು. ಮೀಡಿಯಮ್ ಉರಿ ಇಟ್ಟು ಸ್ವಲ್ಪ ಲೈಟ್ ಬ್ರೌನ್ ಆಗುವವರೆಗೂ ಬೇಯಿಸ್ಕೋಬೇಕು. ನೆಕ್ಸ್ಟ್ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಫುಲ್ ಬಿಸಿದು ಹಾಕೋಬಾರ್ದು. 1 ನಿಮಿಷ ಆದಮೇಲೆ ಇದು ಮಿಕ್ಸಿಗೆ ಹಾಕ್ಕೊಂಡ್ರೆ ದಪ್ಪ ಇರುತ್ತಲ್ಲ, ಬಿಸಿನೂ ಇರುತ್ತೆ, ಪೌಡರು ಕರೆಕ್ಟ್ ಆಗಲ್ಲ. ಅದಕ್ಕೆ ಲಟ್ಟಣಿಗೆಯಿಂದ ಈ ಥರ ಪೀಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಕೈಲೇನ ಫುಲ್ ಸಣ್ಣ ಪೀಸ್ ಮಾಡ್ಕೊಂಡಾದರೂ ಮಿಕ್ಸಿಗೆ ಹಾಕ್ಕೋಬೋದು. ಮಿಕ್ಸಿಗೆ ಹಾಕ್ಕೊಂಡು ಭಾಳ ರುಬ್ಬೋದೇನು ಬೇಡ, ಒಂದು ಪಲ್ಸ್ ಮಾಡಿದ್ರೂ ಆಗುತ್ತೆ, ಇಲ್ಲ 1 ನಿಮಿಷಕ್ಕಿಂತ ಕಡಿಮೆನ ಸಣ್ಣಗೆ ಕಾಳು ಕಾಳು ಬರುವಷ್ಟು ರುಬ್ಕೋಬೇಕು.
ನೋಡಿ, ಈ ಥರ ಸಣ್ಣಗೆ ಹಾಕೋಬೇಕು. ಇದನ್ನು ಸಾಣ್ಗೆ ಒಳಗೆ ಸ್ವಲ್ಪ ಸೋಸ್ಕೋಬೇಕು. ಕೆಲವೊಂದು ದೊಡ್ಡ ದೊಡ್ಡ ಪೀಸ್ ಅದು ಇರ್ತಾವೆ. ಹಿಂಗೆ ಈವನ್ ಟೆಕ್ಸ್ಚರ್ ಬೇಕಂತಂದ್ರೆ ಹಿಂಗೆ ಸಾಣಿಸ್ಕೋಬೇಕು. ಹಿಂಗೆ ದೊಡ್ಡ ಪೀಸ್ ಏನು ಬರ್ತಾವಲ್ಲ ಅದನ್ನ ಇನ್ನೊಂದು ರೌಂಡು ಮಿಕ್ಸಿಗೆ ಹಾಕೋಬೇಕು. ಹಿಂಗೆ ಎಲ್ಲ ಚಪಾತಿನೂ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡಿ ಇಟ್ಕೋಬೇಕು. ನಾ ಇಲ್ಲಿ 1 ಕಪ್ ಹಿಟ್ಟಿಗೆ 3/4 ಕಪ್ ಬೆಲ್ಲ ತೊಗೊಳತ್ತೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂತಂದ್ರೆ 1 ಕಪ್ ಬೆಲ್ಲ ತೊಗೋಬೋದು. ಇವಾಗ ಪೌಡರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಬೆಲ್ಲ ಸ್ವಲ್ಪ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಒಳಗೆ ಮತ್ತು ಸಪ್ರೇಟಾಗಿ ತಕ್ಕೋಬೇಕು. ಇಲ್ಲ ನಿಮ್ಗೆ ಬೆಲ್ಲ ಪುಡಿ ಪೌಡರ್ ಇತ್ತಂದ್ರೆ ಅದನ್ನು ಕೈಲೇನ ತಿಕ್ಕಿನೇ ಮಿಕ್ಸ್ ಮಾಡ್ಕೋಬೋದು, ಮಿಕ್ಸಿಗೆ ಹಾಕ್ಬೇಕಂತೇನಿಲ್ಲ. ನಮ್ಮ ಕಡೆ ಮೊದಲೆಲ್ಲ ಹಿಂಗೆ ಬೆಲ್ಲನ ಅದು ಪೌಡರ್ ಮಾಡ್ಕೊಂಡಿದ್ವಲ್ಲ ಮಾದ್ಲಿನ, ಅದ್ರ ಜೊತೆ ಕೈಲೇನ ತಿಕ್ಕಿನ ಮಿಕ್ಸ್ ಮಾಡ್ಕೋತಿದ್ರು. ಹಂಚ್ ಹೆಂಗೂ ಬಿಸಿ ಇತ್ತಲ್ಲ, ಅದಕ್ಕೆ 2 ಚಮಚ ಪುಟಾಣಿನ ಹುರ್ಕೊಳತ್ತೀನಿ. ಲೈಟ್ ಸಣ್ಣ ಉರಿ ಇಟ್ಟು ಸ್ವಲ್ಪ ಬಿಸಿ ಆಗೋವರೆಗೂ ಹುರ್ಕೋಬೇಕು. ಒಂದು ಅರ್ಧ ಕಪ್ ಹೆರ್ಕೊಂಡಿರೋ ಕೊಬ್ಬರಿ, ಒಣ ಕೊಬ್ಬರಿ ಇರಬೇಕು, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. 1 ಚಮಚ ಬಡೆ ಸೋಪು, ಒಂದು ಅರ್ಧ ಚಮಚ ಗಸಗಸೆ, ಒಂದು ಅರ್ಧ ಚಮಚ ಎಳ್ಳು ಎಲ್ಲನೂ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಹುರ್ಕೊಂಡು ಆವಾಗಲೇ ಮಿಕ್ಸಿ ಒಳಗೆಲ್ಲ ಪೌಡರ್ ಮಾಡ್ಕೊಂಡಿದ್ವಲ್ಲ ಅದ್ರ ಜೊತೆ ಮಿಕ್ಸ್ ಮಾಡಿ ಕಲಿಸ್ಬೇಕು. 1 ಚಮಚ ಏಲಕ್ಕಿ ಪುಡಿ. ಇದು ಕಂಪ್ಲೀಟ್ ಪೌಡರ್ ಮಾಡಿ ಇವೆಲ್ಲನೂ ಮಿಕ್ಸ್ ಮಾಡೋ ತನಕ ನೀರು ಎಲ್ಲೂ ಸ್ವಲ್ಪ ಹಚ್ಚಬಾರ್ದು. ಯಾಕಂದರೆ ಇದು 15-20 ದಿನದವರೆಗೂ ಸ್ಟೋರ್ ಮಾಡಿ ಇಡ್ತಿರ್ತೀವಿ. ಅದಕ್ಕೆ ಇವನ್ನೆಲ್ಲ ಬಿಸಿ ಮಾಡಿ ಹುರ್ಕೊಂಡು ಹಾಕ್ಕೊಂಡಿರ್ತದೆ. ಇದಕ್ಕೆ ಕೆಲವೊಬ್ರು ಶೇಂಗಾದ ಪಳಕ, ಜಾಜಿಕಾಯಿ ಪೌಡರು ಅದನ್ನೂ ಹಾಕ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಸಂಕ್ರಾಂತಿ ಸ್ಪೆಷಲ್ ಮಾದ್ಲಿ ರೆಡಿ ಆಯ್ತು. ಇದನ್ನು ನೀವು ಒಂದು ಏರ್ ಟೈಟ್ ಬಾಕ್ಸ್ನಾಗ ಹಾಕ್ಕೊಂಡು ಒಂದು 15-20 ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ತಿನ್ಬೇಕನ್ಸುತ್ತಲ್ಲ ಆವಾಗ ಇದಕ್ಕೆ ಬಿಸಿ ಹಾಲು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ತಿಂದ್ರೆ ಟೇಸ್ಟ್ ಮಸ್ತ್ ಇರುತ್ತೆ. ಇದಕ್ಕೆ ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸ್ನು ಸ್ವಲ್ಪ ತುಪ್ಪದಾಗ ಹುರಿದು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ತುಪ್ಪದಾಗ ಹುರಿದ್ರೆ ಇದು ಮತ್ತು ಸ್ಮೆಲ್ ಬರುತ್ತಲ್ಲ, ಅದಕ್ಕೆ ಹಾಕಿರಲ್ಲ. ಹಾಗೆ ಅಂದ್ರೆ ಇತ್ತಂದ್ರೆ ಒಂದು ಸ್ವಲ್ಪ ದಿವ್ಸದಾಗ ಖಾಲಿ ಮಾಡಬೇಕು. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ವೀಟ್ ರೆಸಿಪಿ ಮಾದಲಿ ಮಾದ್ಲಿ ಅಂತಲೂ ಅಂತಾರೆ. ನೀವು ಈ ರೆಸಿಪಿ ಮನ್ಯಾಗ ಒಂದು ಸತಿ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಕಮೆಂಟ್ನಾಗ ಹೇಳ್ರಿ. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ, ಹಂಗಾರೆ ಲೈಕ್ ಮಾಡಿರಿ, ಫ್ಯಾಮ್ಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಇನ್ನೂ ಹೆಚ್ಚಿನ ಉತ್ತರ ಕರ್ನಾಟಕ ರೆಸಿಪಿ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching.